Hi, hello, welcome back Royal Education Kannada channel. ಇದು PART 2 video ಆಗಿರುತ್ತದೆ. ಈ PART 2 ವಿಡಿಯೋದಲ್ಲಿ PC PSI ಪ್ರಮುಖ ಪ್ರಶ್ನೆಗಳ ಸಂಪೂರ್ಣ ವಿಶ್ಲೇಷಣೆಯನ್ನ ಕೊಡ್ತಾ ಇದ್ದೀನಿ. ಟಾಪ್ 15 ಕ್ವಶನ್ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ಗೆ ಹೋಗಿ ROYAL EDUCATION KANNADA ಅಂತ ಟೈಪ್ ಮಾಡಿ, ನಮ್ಮ ಒಂದು ಚಾನಲ್ ಓಪನ್ ಆಗುತ್ತೆ. ಹೋಮ್ನಲ್ಲಿ ಪ್ರಮುಖ ವಿಡಿಯೋಗಳ ಅಪ್ಡೇಟ್ಗಳನ್ನು ಕೊಟ್ಟಿದ್ದೇನೆ. ಹಾಗೆ ನೀವು ಪ್ಲೇಲಿಸ್ಟ್ ಅಂತ ನಮ್ಮ ROYAL EDUCATION KANNADA ಚಾನಲ್ನಲ್ಲಿ ಪ್ಲೇಲಿಸ್ಟ್ಗೆ ಹೋಗಿ PC question ಪೇಪರ್ಗಳ ಒಂದು ಪ್ಲೇಲಿಸ್ಟ್ನಲ್ಲಿ ಸಂಪೂರ್ಣವಾಗಿ PC ಪೇಪರ್ಗಳ ಕ್ವಶನ್ ಅನ್ನ ಅನಲೈಸ್ ಮಾಡ್ತಾ ಹೋಗಿದ್ದೇನೆ. ಹಾಗೆ ಸ್ಪೆಷಲ್ ವಿಡಿಯೋಸ್ಗಳನ್ನು ಮಾಡಿದ್ದೇನೆ. ಪೇಪರ್ಸ್ ಕಟಿಂಗ್ಸ್ ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೈಲಿ ಕರೆಂಟ್ ಅಫೇರ್ಸ್ಗಳನ್ನ ಪೇಪರ್ಸ್ ಕಟಿಂಗ್ಸ್ನ ಮೂಲಕ ತರಗತಿಗಳನ್ನ ಮಾಡಿದ್ದೇನೆ. ಜಿಯೋಗ್ರಫಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇಂಡಿಯನ್ ಜಿಯೋಗ್ರಫಿಗಳನ್ನ ಮಾಡಿದ್ದೇನೆ. ಈಗಾಗಲೇ 9 ವಿಡಿಯೋಗಳನ್ನ ಜಿಯೋಗ್ರಫಿ ಒಂದು ಪ್ಲೇಲಿಸ್ಟ್ನಲ್ಲಿ ಅಪ್ಡೇಟ್ ಮಾಡಿದ್ದೇನೆ. ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಂಡಿಯನ್ಸ್ ರಿವರ್ಸ್ ಆಗಿರ್ಬೋದು, ಕೃಷಿಗಳು ಆಗಿರ್ಬೋದು, ಭಾರತದ ಜನಸಂಖ್ಯೆ, ಭಾರತದ ಭೂಗೋಳ ವಿಸ್ತೀರ್ಣ, ಭಾರತದ ನದಿಗಳು, ಭಾರತದ ಸರೋವರಗಳು, ಡ್ಯಾಮ್ಗಳು ಪ್ರಮುಖವಾಗಿ ಅಪ್ಡೇಟ್ಗಳನ್ನು ಕೊಟ್ಟಿದ್ದೇನೆ. ಮ್ಯಾಥ್ಸ್ ತರಗತಿಗಳನ್ನು ಕೂಡ ಮಾಡಿದ್ದೇನೆ. ಹಾಗೆ ಮಂತ್ಲಿ ಮ್ಯಾಗಝಿನ್ಗಳನ್ನು ರೆಫರ್ ಮಾಡಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮುಖ ಪ್ರಚಲಿತ ಘಟನೆಗಳ ಬಗ್ಗೆ ಕೂಡ ಕ್ಲಾಸ್ಗಳನ್ನು ಮಾಡಿದ್ದೇನೆ. ಒಂದೊಂದಾಗಿ ನೋಡ್ತಾ ಹೋಗಿ ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಒಂದನೇದು, ಕೊಟ್ಟಿರುವ ವಿಜ್ಞಾನಿಗಳನ್ನು ಅವರು ಪ್ರತಿಪಾದಿಸಿದ ಸಿದ್ಧಾಂತಗಳ ಜೊತೆ ಹೊಂದಾಣಿಕೆ ಮಾಡಿ. ಒಂದು ಭಾಗದಲ್ಲಿ ಸೈನ್ಸ್ನ ವಿಜ್ಞಾನಿಗಳನ್ನ ಕೊಟ್ಟಿದ್ದಾರೆ, ಇನ್ನೊಂದು ಭಾಗದಲ್ಲಿ ಅವರು ಪ್ರತಿಪಾದಿಸಿದ ಸಿದ್ಧಾಂತಗಳನ್ನ ಕೊಟ್ಟಿದ್ದಾರೆ. ಐನ್ಸ್ಟೀನ್ ರವರು ಇಲ್ಲಿ ಯಾವ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು? ಐನ್ಸ್ಟೀನ್ ರವರು ಥಿಯರಿ ಆಫ್ ರಿಲೇಟಿವಿಟಿ, ಸಾಪೇಕ್ಷ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ಹಾಗಾದ್ರೆ ಒಂದನೇದಕ್ಕೆ ಯಾವ್ದು ಆನ್ಸರ್ ಆಗುತ್ತೆ ಅಂದ್ರೆ ಒಂದನೇದಕ್ಕೆ ಬಿ ಆನ್ಸರ್ ಆಗುತ್ತೆ. ಇಲ್ಲಿ ಡೈರೆಕ್ಟ್ ಆಗಿ ಆಪ್ಷನ್ಗೆ ಹೋಗಿ ಇಷ್ಟೇ ಗೊತ್ತಿದ್ರೆ ಸಾಕು. ಒಂದನೇದಕ್ಕೆ ಬಿ ಯಾವ ಒಂದು ಆಪ್ಷನ್ ನಲ್ಲಿದೆ ನೋಡಿ, ಒಂದನೇದಕ್ಕೆ ಬಿ ಈ ಒಂದು ಎ ಆಪ್ಷನ್ ನಲ್ಲಿದೆ. ಹಾಗಾದ್ರೆ ಇದಕ್ಕೆ ಉತ್ತರ ಎ ಆಗುತ್ತೆ. ಟೈಮ್ ವೇಸ್ಟ್ ಮಾಡಬೇಡಿ, ಒಂದು ಪ್ರಶ್ನೆಗೆ ಕೇವಲ 1 ನಿಮಿಷ ಮಾತ್ರ ತೆಗೆದುಕೊಳ್ಳಿ. ಹಾಗಾದ್ರೆ ಪಾಸ್ ಮಾಡ್ಬೋದು, ಪ್ರತಿಯೊಂದು ಎಕ್ಸಾಮ್ಸ್ ಅನ್ನ ಪಾಸ್ ಮಾಡ್ಬೋದು. ಹಾಗಾದ್ರೆ ಇಲ್ಲಿ ನ್ಯೂಟನ್ ರವರು ಯಾವ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು? ನ್ಯೂಟನ್ ರವರು ಲಾ ಆಫ್ ಮೋಷನ್ ಅಂತಕ್ಕಂಥ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ಲಾ ಆಫ್ ಮೋಷನ್ ಅಂದ್ರೆ ಚಲನೆಯ ನಿಯಮಗಳು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದೆ ಐನ್ಸ್ಟೀನ್ ರವರ ಕೃತಿ ಯಾವುದು, ನ್ಯೂಟನ್ ರವರ ಕೃತಿ ಯಾವುದು. ನ್ಯೂಟನ್ ರವರು ಡೈನಾಮಿಕ್ಸ್ ಅಂಡ್ ಆಪ್ಟಿಕಲ್ಸ್ ಅಂತಕ್ಕಂಥ ಕೃತಿಗಳನ್ನ ಬರೆದಿದ್ರು. ಐನ್ಸ್ಟೀನ್ ರವರು the theory of relativity ಅಂತ ಕೃತಿಯನ್ನ ಬರೆದಿದ್ದರು ಅಂತ ತಿಳಿಸಿದ್ದೆ. ಹಾಗಾದ್ರೆ ಆರ್ಕಿಮಿಡಿಸ್ ರವರು ಅವರೊಂದು ಕಥೆಯನ್ನ ನಿಮಗೆ ಗೊತ್ತಿರ್ಬೋದು. ಆರ್ಕಿಮಿಡಿಸ್ ರವರು ಸ್ನಾನ ಮಾಡ್ಬೇಕಾದ್ರೆ ಯುರೇಕಾ ಯುರೇಕಾ ಅಂತ ಕೂಗಿ ಹೊರ ಬಂದ್ರು. ಆ ಒಂದು ಕತೆ ಗೊತ್ತಿದೆ. ಅವರು ತೇಲುವ ಕಾನೂನು ಸಿದ್ಧಾಂತವನ್ನ ಪ್ರತಿಪಾದಿಸಿದರು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವುಗಳನ್ನೆಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಎರಡನೇ ಕ್ವಶನ್, ತನ್ನದೇ ಆದ ಉಚ್ಚ ನ್ಯಾಯಾಲಯವನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು?
ಇತ್ತೀಚೆಗೆ ಅತಿ ಹೆಚ್ಚು ಉಚ್ಚ ನ್ಯಾಯಾಲಯದ ಮೇಲೆ ಕ್ವಶನ್ ಅನ್ನ ಕೇಳ್ತಾ ಹೋಗ್ತಾ ಇದ್ದಾರೆ. ಕೇಂದ್ರಾಡಳಿತ ಪ್ರದೇಶಗಳು ನಮ್ಮ ಭಾರತದಲ್ಲಿ 8 ಕೇಂದ್ರಾಡಳಿತ ಪ್ರದೇಶಗಳು ಪ್ರಸ್ತುತದಲ್ಲಿವೆ. ಹಾಗಾದ್ರೆ ಇಲ್ಲಿ ಕ್ವಶನ್ ಅನ್ನ ಕೇಳಿದರೆ ಆ ಕೇಂದ್ರಾಡಳಿತ ಪ್ರದೇಶದಲ್ಲಿ ಯಾವ ಒಂದು ಕೇಂದ್ರಾಡಳಿತ ಪ್ರದೇಶ ತನ್ನದೇ ಆದ ಉಚ್ಚ ನ್ಯಾಯಾಲಯವನ್ನ ಹೊಂದಿದೆ? Option A Delhi, option B Puducherry, option C Diu ಮತ್ತು ದಮನ್, ಆಪ್ಷನ್ ಡಿ ದಾದ್ರಾ ಮತ್ತು ನಗರ ಹವೇಲಿ. ಇದಕ್ಕೆ ಪ್ರಮುಖವಾಗಿ ಆನ್ಸರ್ ಯಾವ್ದಾಗುತ್ತೆ ಅಂದ್ರೆ ದೆಹಲಿ. ದೆಹಲಿ ಹೈಕೋರ್ಟ್ ತನ್ನದೇ ಆದ ಹೈಕೋರ್ಟ್ ಅನ್ನು ಹೊಂದಿರತಕ್ಕಂಥ ಕೇಂದ್ರಾಡಳಿತ ಪ್ರದೇಶ ದೆಹಲಿ ಆಗಿದೆ. ಇಲ್ಲಿ ಕೇಂದ್ರಾಡಳಿತ ಪ್ರದೇಶ ಇಂಪಾರ್ಟೆಂಟ್, ಹಾಗೆ ಉಚ್ಚ ನ್ಯಾಯಾಲಯವು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. 214ನೇ ವಿಧಿ ತಿಳಿಸುತ್ತೆ, ಪ್ರತಿಯೊಂದು ರಾಜ್ಯವು ಉಚ್ಚ ನ್ಯಾಯಾಲಯಗಳನ್ನ ಹೊಂದಿರಬೇಕು. ಹಾಗಾದ್ರೆ ಎಲ್ಲಾ ರಾಜ್ಯಗಳು ಕೂಡ ಉಚ್ಚ ನ್ಯಾಯಾಲಯ ಹೊಂದಿಲ್ಲ. ನಮ್ಮ ಭಾರತ ದೇಶದಲ್ಲಿ ಸುಮಾರು 25 ರಾಜ್ಯಗಳು ಉಚ್ಚ ನ್ಯಾಯಾಲಯ ಹೊಂದಿದಾವೆ. ಹಾಗಾದ್ರೆ 217ನೇ ವಿಧಿ ತಿಳಿಸುತ್ತೆ ಏನಂದ್ರೆ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ನೇಮಕವನ್ನ ಮಾಡ್ತಾರೆ. ಇದಿಷ್ಟು ಈ ಒಂದು ಕ್ವಶನ್ ಮೇಲೆ ಸಂಪೂರ್ಣವಾಗಿ ವಿವರಣೆಯನ್ನ ನೋಡಿದ್ವಿ. ಹಾಗಾದ್ರೆ ದೆಹಲಿ ಹೈಕೋರ್ಟ್ ನಿಮ್ಮ ಮುಂದೆ ಕೊಟ್ಟಿದ್ದೇನೆ ನೋಡಿ, ಇದು ದೆಹಲಿ ಹೈಕೋರ್ಟ್ ಚಿತ್ರ. ಈ ಚಿತ್ರದ ಮೂಲಕ ನೀವು ಪ್ರತಿಯೊಂದು ಹೈಕೋರ್ಟ್ಗಳನ್ನ ನೆನಪಿನಲ್ಲಿ ಇಟ್ಕೋಬಹುದು. ಅದಕ್ಕಾಗಿಯೇ ಕೊಟ್ಟಿದ್ದೇನೆ, ದೆಹಲಿ ಕೇಂದ್ರಾಡಳಿತ ಪ್ರದೇಶ ಹೈಕೋರ್ಟ್ ಅನ್ನ ಹೊಂದಿದೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಮೂರನೇ ಕ್ವಶನ್, ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು? ಕ್ವಶನ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದನೇ ಆಪ್ಷನ್ ಟಿಬಿಯಾ, ಎರಡನೇ ಆಪ್ಷನ್ ಫೀಮರ್, ಮೂರನೇ ಆಪ್ಷನ್ ಹ್ಯೂಮೆರಸ್, ನಾಲ್ಕನೇ ಆಪ್ಷನ್ ಫಿಬುಲಾ. ಇಲ್ಲಿ ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು ಅಂದ್ರೆ ಫೀಮರ್ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಹಾಗಾದ್ರೆ ಫೀಮರ್ ಅಂತಕ್ಕಂಥದ್ದು ಚಿತ್ರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ಫೀಮರ್ ಅಂತಕ್ಕಂಥ ಮೂಳೆ ತೊಡೆ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ. ಚಿತ್ರದ ಮೂಲಕ ನೀವು ನೆನಪಿನಲ್ಲಿ ಇಟ್ಕೋಬಹುದು. ಹಾಗಾದ್ರೆ ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಫೀಮರ್ ಆದ್ರೆ ಅತಿ ಚಿಕ್ಕವಾದ ಮೂಳೆ ಯಾವುದು ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾರೆ. ನೆಕ್ಸ್ಟ್ ಎಕ್ಸಾಮ್ಸ್ಗೆ ಕೇಳ್ಬೋದು, ಹೇಳ್ಬೇಕು ಬರೋದಿಲ್ಲ, ಹೇಳಕ ಬರೋದಿಲ್ಲ. ನೆಕ್ಸ್ಟ್ ಎಕ್ಸಾಮ್ಸ್ಗೆ ನಮ್ಮ ದೇಹದಲ್ಲಿ ಅತಿ ಚಿಕ್ಕವಾದ ಮೂಳೆ ಯಾವ್ದಂತ ಕೇಳ್ಬೋದು. ಯಾವ್ದಂದ್ರೆ ಕಿವಿಯಲ್ಲಿ ಇರ್ತಕ್ಕಂಥ, ಕಿವಿಯ ಭಾಗದಲ್ಲಿ ಇರ್ತಕ್ಕಂಥ ಸ್ಟೆಫಿಸ್ ಬೋನ್ ಅಂತ ಇಲ್ಲಿ ಕೊಟ್ಟಿದ್ದೇನೆ ನೋಡ್ರಿ. ಸ್ಟೆಫಿಸ್ ಬೋನು ನಮ್ಮ ದೇಹದಲ್ಲಿ ಅತಿ ಚಿಕ್ಕವಾದ ಮೂಳೆ. ಹಾಗಾದ್ರೆ ಮೂಳೆ ಮೇಲೆ ಅಷ್ಟೇ ಕೇಳೋದಿಲ್ಲ, ಮಾಂಸಖಂಡಗಳ ಮೇಲೆ ಕೇಳ್ತಾನೆ. ಮೂಳೆನೇ ಬೇರೆ, ಮಾಂಸಖಂಡನೇ ಬೇರೆ. ಹಾಗಾದ್ರೆ ನಮ್ಮ ದೇಹದಲ್ಲಿ ಅತ್ಯಂತ ದೊಡ್ಡದಾದ ಮಾಂಸಖಂಡ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಅಂತಕ್ಕಂಥ ಒಂದು ಮಾಂಸಖಂಡ ನಮ್ಮ ದೇಹದಲ್ಲಿ, ಮಸಲ್ಸ್ ಅಂತ ಕರಿತೀವಿ ಇಂಗ್ಲಿಷಲ್ಲಿ.
ಚಿತ್ರದಲ್ಲಿ ನೋಡಿ, ಇದು ಗ್ಲೂಟಿಯಸ್ ಮ್ಯಾಕ್ಸಿಮಸ್. ಇದು ನಮ್ಮ ದೇಹದಲ್ಲಿ ಅತ್ಯಂತ ದೊಡ್ಡದಾದ ಮಾಂಸಖಂಡ. ಮಾಂಸಖಂಡನೇ ಬೇರೆ, ಮೂಳೆನೇ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಹಾಗಾದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಅತಿ ಚಿಕ್ಕದಾದ ಮಾಂಸಖಂಡ ಯಾವುದು? ಅದೇ ಕಿವಿಯಲ್ಲಿ ಕಂಡು ಬರ್ತಕ್ಕಂಥ ಸ್ಟೆಫಿಸ್ ಅಂತಕ್ಕಂಥ ಬೋನ್ ಕೆಳಗೆ ಕಂಡು ಬರ್ತಕ್ಕಂಥ ಸ್ಟೆಫಿಡಿಯಸ್ ಅಂತಕ್ಕಂಥ ಮಸಲ್ಲು ಮಾಂಸಖಂಡ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ಟೆಪಿಸ್ ಅಂತಕ್ಕಂಥ ಬೋನು. ಹಾಗಾದ್ರೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು, ಇಲ್ಲಿ ನೋಡ್ರಿ, ಈ ಭಾಗದಲ್ಲಿ ಕಂಡು ಬಂದಿದೆಯಲ್ಲ, ಇದು ಸ್ಟೆಫಿಡಿಯಸ್ ಅಂತಕ್ಕಂಥ ಮಾಂಸಖಂಡ. ಇದಿಷ್ಟು ನಾಲ್ಕು ಪ್ರಮುಖ ಅಂಶಗಳ ವಿವರಣೆಯನ್ನ ನಾವು ಇಲ್ಲಿ ನೋಡಿದ್ವಿ. ಕೇವಲ ಒಂದು ಕ್ವಶನ್ನು, ಆದ್ರೆ ನಾವು ಇಲ್ಲಿ ತಿಳ್ಕೊಂಡಿದ್ವು ಬಾಡಿಯ ನಾಲ್ಕು ಭಾಗಗಳ ಅಂಗಾಂಗಗಳ ಮಹತ್ವಗಳನ್ನ ತಿಳ್ಕೊಂಡ್ವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ತಾಯಿಯಂತೆ ನೀಲಿ ಕಣ್ಣುಗಳು, ಮತ್ತೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲುಗಳಿವೆ. ಈ ಘಟನೆಗೆ ಕಾರಣವಾದದ್ದೇನು ಅಂತ PC 2024 ಅಲ್ಲಿ ಕೇಳಿದ್ದಾರೆ. ಕ್ವಶನ್ ಅನ್ನ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಆಪ್ಷನ್ ಎ ನೈಸರ್ಗಿಕ ಆಯ್ಕೆ, ಆಪ್ಷನ್ ಬಿ ಪೋಷಣೆ, ಆಪ್ಷನ್ ಸಿ ಅನುವಂಶೀಯತೆ, ಆಪ್ಷನ್ ಡಿ ಪರಿಸರ. ಇದರಲ್ಲಿ ಯಾವುದು ಅಂದ್ರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಯಾವುದಾದ್ರೂ ಹೋಲಿಕೆ ರವಾನೆ ಆಗ್ತಾ ಇದೆ ಅಂದ್ರೆ ಅಲ್ಲಿ ಅನುವಂಶೀಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅನುವಂಶೀಯತೆಯಿಂದಲೇ ಅದು ಹೋಲಿಕೆ ಟ್ರಾನ್ಸ್ಫರ್ ಆಗ್ತಾ ಇರೋದು. ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ತಾಯಿಯಂತೆ ನೀಲಿ ಕಣ್ಣುಗಳು, ನೋಡ್ರಿ ನೀಲಿ ಕಣ್ಣುಗಳು, ಮತ್ತೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲುಗಳು ಇರೋದಕ್ಕೆ ಕಾರಣನೇ ಈ ಅನುವಂಶೀಯತೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ಭಾರತದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕರು ಯಾರು? ಭಾರತದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕರು ಯಾರು ಅಂದ್ರೆ ಒಂದನೇ ಆಪ್ಷನ್ ರಾಷ್ಟ್ರಪತಿ, ಎರಡನೇ ಆಪ್ಷನ್ ಸರ್ವೋಚ್ಚ ನ್ಯಾಯಾಲಯ, ಮೂರನೇ ಆಪ್ಷನ್ ಉಚ್ಚ ನ್ಯಾಯಾಲಯ, ನಾಲ್ಕನೇ ಆಪ್ಷನ್ ಸಂವಿಧಾನ. ಇಲ್ಲಿ ಪ್ರಮುಖವಾಗಿ ಆನ್ಸರ್ ಯಾವುದಾಗುತ್ತೆ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ ಆನ್ಸರ್. ಹಾಗಾದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಂದು ವಿಧಿ ತಿಳಿಸುವುದು ಯಾವುದು? ಸರ್ವೋಚ್ಚ ನ್ಯಾಯಾಲಯ 324ನೇ ವಿಧಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ಚುನಾವಣೆ ವ್ಯವಸ್ಥೆಯ ಬಗ್ಗೆ, ಚುನಾವಣಾ ವಿಧಾನಗಳ ಬಗ್ಗೆ ತಿಳಿಸುತ್ತೆ. ಹಾಗಾದ್ರೆ ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ತಿಳಿಸುವ ವಿಧಿ ಯಾವುದಂದ್ರೆ 124ನೇ ವಿಧಿ ತಿಳಿಸುತ್ತೆ ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ಇದೇ ರಾಷ್ಟ್ರಪತಿ. ಹೀಗೆ ದೆಹಲಿ ಹೈಕೋರ್ಟಿನ ಬಗ್ಗೆ ನೋಡ್ಬೇಕಾದ್ರೆ ನಾನು ಉಚ್ಚ ನ್ಯಾಯಾಲಯದ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನ ನೀಡಿದ್ದೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು ಯಾರು ನೇಮಕ ಮಾಡುತ್ತಾರೆ?
ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ಇಲ್ಲಿ ರಾಜ್ಯಪಾಲರವರು ನೇಮಕ ಮಾಡ್ತಾರೋ, ಮುಖ್ಯಮಂತ್ರಿಗಳು ನೇಮಕ ಮಾಡ್ತಾರೋ, ಗೃಹ ಮಂತ್ರಿಯವರು ನೇಮಕ ಮಾಡ್ತಾರೋ. ಇಲ್ಲಿ ರಾಜ್ಯಪಾಲರು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆನ್ಸರ್. ರಾಜ್ಯಪಾಲರು ನೇಮಕವನ್ನ ಮಾಡ್ತಾರೆ. ರಾಜ್ಯಪಾಲರ ಬಗ್ಗೆ ತಿಳಿಸುವ ವಿಧಿ ಯಾವುದು? 155ನೇ ವಿಧಿ. ರಾಜ್ಯಪಾಲರನ್ನ ರಾಷ್ಟ್ರಪತಿಯವರು 155ನೇ ವಿಧಿಯ ಪ್ರಕಾರ ನೇಮಕವನ್ನ ಮಾಡ್ತಾರೆ. ಹಾಗಾದ್ರೆ 154ನೇ ವಿಧಿ ರಾಜ್ಯದ ನೈಜ ಮಾತ್ರ ಸಾರಿ ನಾಮ ಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ಈ ರಾಜ್ಯಪಾಲರು. ಇದಿಷ್ಟು ಈ ಒಂದು ಕ್ವಶನ್ನ ಅನಲೈಸ್ ಮಾಡಿದ್ವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ಆರನೇ ಕ್ವಶನ್ ಅನ್ನ ಬಿಟ್ಟಿದ್ವಿ. ವಲ್ಲಭಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಅಂತಕ್ಕಂಥ ಬಿರುದನ್ನ ನೀಡಿದವರು ಯಾರು ಅಂತ ಕ್ವಶನ್ ಅನ್ನ ಕೇಳಿದ್ರು. ಇಲ್ಲಿ ಮೊದಲನೇ ಆಪ್ಷನ್ ಸಿ ರಾಜಗೋಪಾಲಾಚಾರಿ, ಎರಡನೇ ಆಪ್ಷನ್ MK Gandhi, ಮೂರನೇ ಆಪ್ಷನ್ JL Nehru, ನಾಲ್ಕನೇ ಆಪ್ಷನ್ MA Jinnah, ಅಂದ್ರೆ ಮಹಮ್ಮದ್ ಅಲಿ ಜಿನ್ನಾ ಅಂತಕ್ಕಂಥದ್ದನ್ನ ಇಲ್ಲಿ ಶಾರ್ಟ್ಕಟ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ MK Gandhi ಅಂದ್ರೆ ಮಹಾತ್ಮ ಗಾಂಧಿ. ಸಿ ರಾಜಗೋಪಾಲಾಚಾರಿ ಅವರು ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ರಾಜ್ಯಪಾಲರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಅಂತಕ್ಕಂಥ ಬಿರುದನ್ನ ಯಾರು ನೀಡಿದ್ರು ಅಂದ್ರೆ MK Gandhi, Mahatma Gandhi. Very very important answer ಆಗುತ್ತೆ ಮಹಾತ್ಮ ಗಾಂಧಿ. ಹಾಗಾದ್ರೆ ಇಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಟ್ಯಾಗೂರ್ ಅಂತಕ್ಕಂಥ ಬಿರುದನ್ನ ಯಾರು ನೀಡಿದ್ರು ಅಂದ್ರೆ ಇದೇ ಮಹಾತ್ಮ ಗಾಂಧೀಜಿಯವರು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಟ್ಯಾಗೂರ್ ಅಂತಕ್ಕಂಥ ಬಿರುದನ್ನ ನೀಡಿದ್ರು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ MA Jinnah ಅಂತಕ್ಕಂಥದ್ದು, ಈ MA Jinnah ಅಂತಕ್ಕಂಥವ್ರು, ಮಹಮ್ಮದ್ ಅಲಿ ಜಿನ್ನಾ ಅಂತಕ್ಕಂಥವ್ರು ಭಾರತ ಮತ್ತು ಪಾಕಿಸ್ತಾನ ರಾಷ್ಟ್ರಗಳ ಒಂದು ವಿಂಗಡಣೆಗೆ, ರಾಷ್ಟ್ರಗಳ ಒಂದು ಹುಟ್ಟುವಿಕೆಗೆ ಇವರು ಅಡಿಪಾಯವನ್ನ ಹಾಕ್ತಾರೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಎಂಟನೇ ಕ್ವಶನ್, ಇಲ್ಲಿ ಡ್ಯಾಶ್ ಸಮಿತಿಯ ಶಿಫಾರಸಿನ ಆಧಾರದ ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನದಲ್ಲಿ ಅಳವಡಿಸಲಾಯಿತು. ಯಾವ ಒಂದು ಶಿಫಾರಸಿನ ಆಧಾರದ ಮೇಲೆ ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನದಲ್ಲಿ ಅಳವಡಿಸಲಾಯಿತು ಅಂದ್ರೆ ಆಪ್ಷನ್ ಎ ಕೊಟ್ಟಿದ್ದಾರೆ Swaran Singh committee, option B Santhanam committee, option C Purva ಸಮಿತಿ, ಆಪ್ಷನ್ ಡಿ ಮಂಡಲ್ ಅಂತಕ್ಕಂಥ ಕಮಿಟಿ. ಇಲ್ಲಿ ಆನ್ಸರ್ ಯಾವ್ದಂದ್ರೆ Swaran Singh committee. Very very important ಆಗಿರ್ತಕ್ಕಂಥದ್ದು. ಭಾರತ ದೇಶದಲ್ಲಿ ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ಒಂದು ಮೂಲಭೂತ ಕರ್ತವ್ಯಗಳು ನಮ್ಮ ಸಂವಿಧಾನದಲ್ಲಿ ಇರಬೇಕು ಅಂದು ಅಂದಿನ ಒಂದು ಪ್ರಧಾನಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ರಚನೆ ಮಾಡ್ತಾರೆ. ಅದೇ ಈ ಸರ್ದಾರ್ ಸ್ವರಣ್ ಸಿಂಗ್ ಕಮಿಟಿ. ಈ ಕಮಿಟಿ 8 ಮೂಲಭೂತ ಕರ್ತವ್ಯಗಳನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ಸಂವಿಧಾನಕ್ಕೆ ಈ ಸ್ವರಣ್ ಸಿಂಗ್ ಕಮಿಟಿಯವರು ನೀಡ್ತಾರೆ. ಹಾಗಾದ್ರೆ ಪ್ರಸ್ತುತ 11 ಮೂಲಭೂತ ಕರ್ತವ್ಯಗಳನ್ನ ನಾವು ಇಲ್ಲಿ ಗಮನಿಸ್ತಾ ಇರ್ಬೋದು. ಭಾಗ 4/A ವಿಧಿಯಲ್ಲಿ 11 ಮೂಲಭೂತ ಕರ್ತವ್ಯಗಳನ್ನ ನಾವು ಕಾಣಬಹುದು. ಹಾಗಾದ್ರೆ ಭಾಗ 4 ಏನನ್ನ ತಿಳಿಸುತ್ತೆ? ರಾಜ್ಯ ನಿರ್ದೇಶಕ ತತ್ವಗಳನ್ನ ಇಲ್ಲಿ ಭಾಗ 4 ತಿಳಿಸಿದ್ರೆ, ಭಾಗ 4/A ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುತ್ತೆ. 11 ಮೂಲಭೂತ ಕರ್ತವ್ಯಗಳು ಇದ್ರೆ ಅಂದು 8 ಇದ್ವು. ಹಾಗಾದ್ರೆ ನೆಕ್ಸ್ಟ್ ಯಾವುಗಳನ್ನೆಲ್ಲ ಸೇರ್ಪಡೆಯನ್ನ ಮಾಡಿದ್ವಿ ನಮ್ಮ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನ ಅಂದ್ರೆ 1976 42ನೇ ತಿದ್ದುಪಡಿಯಲ್ಲಿ ಇಂದಿರಾ ಗಾಂಧಿ ಅವರ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು 2 ಪ್ರಮುಖವಾಗಿ ಇರ್ತಕ್ಕಂಥ ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡಿದ್ವಿ. ಹಾಗಾದ್ರೆ ಮತ್ತೆ 2002ರಲ್ಲಿ 86ನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಮತ್ತೊಂದು ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನಕ್ಕೆ ಆ್ಯಡ್ ಮಾಡಿದ್ವಿ. ಟೋಟಲ್ 8 ಮೂಲಭೂತ ಕರ್ತವ್ಯಗಳು ಇಲ್ಲಿ ಆಗ್ತವೆ. ಇದಿಷ್ಟು ಈ ಒಂದು ಕ್ವಶನ್ನ ಮೇಲೆ 4 ಆಪ್ಷನ್ಗಳ ಮೇಲೆ ಒಂದು ಅನಲೈಸ್ ಅನ್ನ ಮಾಡಿದ್ವಿ. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಇಂಗ್ಲಿಷ್ ಭಾಷೆಯನ್ನ ಪರಿಚಯಿಸಿದ ಭಾರತದ ಗವರ್ನರ್ ಜನರಲ್ ಯಾರು ಅಂತ ಕ್ವಶನ್ ಅನ್ನ ಕೇಳ್ತಾರೆ. ಭಾರತದಲ್ಲಿ ಇಂಗ್ಲಿಷ್ ಭಾಷೆಯನ್ನು ಪರಿಚಯಿಸಿದ ಭಾರತದ ಗವರ್ನರ್ ಜನರಲ್ ಯಾರಂದ್ರೆ Lord William Bentinck, Lord Curzon, Lord Hastings, Lord Macaulay. Lord Macaulay ಅಂತ ನೀವು ಕ್ವಶನ್ ಅನ್ನ ನೋಡಿದ ತಕ್ಷಣ ಆನ್ಸರ್ ಇಂಗ್ಲಿಷ್ ಭಾಷೆ ಬಂದಿದೆ ತಡಿ ಅಂತ ಲಾರ್ಡ್ ಮೆಕಾಲೆಗೆ ಆಪ್ಷನ್ ಅನ್ನ ಹಾಕ್ತೀರಾ. ಇಲ್ಲಿ ಲಾರ್ಡ್ ಮೆಕಾಲೆರವರು ನೆನಪಿರ್ಲಿ, ಲಾರ್ಡ್ ಮೆಕಾಲೆ ಅವರು ಇಂಗ್ಲಿಷ್ ಕಾನೂನನ್ನ ಜಾರಿಗೆ ತರ್ತಾರೆ. ಕಾನೂನು ಬೇರೆ, ಭಾಷೆನೇ ಬೇರೆ. ಕಾನೂನು ಲಾರ್ಡ್ ಮೆಕಾಲೆ ಅವರು 1835ರಲ್ಲಿ ಜಾರಿಗೆ ತಂದ್ರೆ, ಭಾರತದಲ್ಲಿ ಇಂಗ್ಲಿಷ್ ಭಾಷೆಯನ್ನ ಪರಿಚಯಿಸಿದ ಭಾರತದ ಗವರ್ನರ್ ಜನರಲ್ ಯಾರಂದ್ರೆ ಲಾರ್ಡ್ ವಿಲಿಯಂ ಬೆಂಟಿಕ್ ರವರು. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ತಾ ಹೋಗೋಣ. ಮೊದಲನೇ ಲೋಕಸಭೆಯ ಸ್ಪೀಕರ್ ಅಥವಾ ಸಭಾಪತಿ ಅವರು ಯಾರು? ಇಲ್ಲಿ 79ನೇ ವಿಧಿ ಸಂಸತ್ತಿನ ಬಗ್ಗೆ ತಿಳಿಸುತ್ತೆ, 80ನೇ ವಿಧಿ ರಾಜ್ಯಸಭೆಯ ಬಗ್ಗೆ ತಿಳಿಸುತ್ತೆ, 81ನೇ ವಿಧಿ ಲೋಕಸಭೆಯ ಬಗ್ಗೆ ತಿಳಿಸುತ್ತೆ. ಈ ಮೂರು ಸಂವಿಧಾನದ ವಿಧಿಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಮೊದಲನೇ ಲೋಕಸಭೆಯ ಸ್ಪೀಕರ್ ಅಥವಾ ಸಭಾಪತಿ ಯಾರು ಅಂದ್ರೆ ಜಿ.ವಿ. ಮಾವಳಂಕರ್ ಆನ್ಸರ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ 93ನೇ ವಿಧಿ ತಿಳಿಸುತ್ತೆ ನಮ್ಮ ಒಂದು ಲೋಕಸಭೆಯ ಸ್ಪೀಕರ್ ಅವರ ಹುದ್ದೆಯ ಬಗ್ಗೆ 93ನೇ ವಿಧಿ ತಿಳಿಸುತ್ತೆ. ಈ ನಾಲ್ಕು ವಿಧಿಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಾಲ್ಕು ಇಲ್ಲಿ ಕ್ವಶನ್ ಅನ್ನ ಕೇಳಿದ್ದು ಒಂದು, ನಾವು ಆಪ್ಷನ್ನ ಮೂಲಕ 4 ಪಾಯಿಂಟ್ಸ್ ಅನ್ನ ಕಲ್ತ್ವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ.
ಈ ಕೆಳಗಿನವುಗಳಲ್ಲಿ ರಾಜಾರಾಮ್ ಮೋಹನ್ ರಾಯ್ ರವರು ಸ್ಥಾಪನೆ ಮಾಡಿ ಸಂಪಾದಕರಾಗಿದ್ದ ಸಮಾಚಾರ ಪತ್ರಿಕೆ ಯಾವುದು ಅಂತ ಕ್ವಶನ್ ಅನ್ನ PC 2024ನಲ್ಲಿ ಕೇಳಿದ್ದಾರೆ. ಹಾಗಾದ್ರೆ ಯಾವುದು ಆ ಒಂದು ಸಮಾಚಾರ ಪತ್ರಿಕೆ? The Calcutta Gazette, Mirat ul Akhbar, ಹರಿಜನ್ನು, the Bharat Mihir. ಇಲ್ಲಿ ಆಪ್ಷನ್ ಏನಾಗುತ್ತೆ ಅಂದ್ರೆ ಮೀರತ್ ಉಲ್ ಅಕ್ಬರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ರಾಜಾರಾಮ್ ಮೋಹನ್ ರಾಯ್ ರವರು ಸ್ಥಾಪನೆ ಮಾಡಿ ಸಂಪಾದಕರಾಗಿದ್ದ ಸಮಾಚಾರ ಪತ್ರಿಕೆ ಮೀರತ್ ಉಲ್ ಅಕ್ಬರ್. ಹಾಗಾದ್ರೆ ಹರಿಜನ ಪತ್ರಿಕೆಯನ್ನ ಯಾರು ಹೊರಡಿಸಿದ್ರು? ಹರಿಜನ ಪತ್ರಿಕೆಯನ್ನ ಮಹಾತ್ಮ ಗಾಂಧೀಜಿ ಅವರು ಹೊರಡಿಸಿದ್ರು. ಅದೇ ಅಂಬೇಡ್ಕರ್ ಅವರು ಯಾವ ಒಂದು ಪತ್ರಿಕೆಯನ್ನ ಹೊರಡಿಸಿದ್ರು? ಮೂಕ ನಾಯಕ ಆಗಿರ್ಬೋದು, ಬಹಿಷ್ಕೃತ ಹಿತಕಾರಿಣಿ ಸಭಾ ಆಗಿರ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮತ್ತೆ ಅಂಬೇಡ್ಕರ್ ಅವರ ಕೃತಿಗಳನ್ನು ನೋಡ್ತಾ ಹೋದ್ರೆ The Problems of Rupee, The Problems of Rupee ಅಂತಕ್ಕಂಥ ಒಂದು ಕೃತಿಯನ್ನ ಬರೀತಾರೆ. ಹಾಗೆ very very important The Waiting for a Visa ಅಂತಕ್ಕಂಥ ಕೃತಿಯನ್ನ ಬರೀತಾರೆ ಅಂಬೇಡ್ಕರ್ ಅವರು. ಇದಿಷ್ಟು ಈ ಒಂದು ಕ್ವಶನ್ನ ಮೇಲೆ ಸಂಪೂರ್ಣವಾಗಿ ಪಾಯಿಂಟ್ಸ್ಗಳನ್ನ, ಪ್ರಮುಖ ಪಾಯಿಂಟ್ಸ್ಗಳನ್ನ ನಾವು ನೋಡ್ತಾ ಹೋದ್ವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. The EVM championship ಯಾವ ಕ್ರೀಡೆಗೆ ಸಂಬಂಧಿಸಿದ್ದು? ಯಾವ ಒಂದು ಕ್ರೀಡೆಯ ವೃತ್ತಿಪರ ಪಂದ್ಯಾವಳಿಯಾಗಿದೆ ಅಂತ ಕ್ವಶನ್ ಅನ್ನ ಕೇಳಿದರೆ ಆಪ್ಷನ್ ಎ ಪೋಲೋ, ಕುದುರೆ ಆಟ ಆಗುತ್ತೆ. ಆಪ್ಷನ್ ಬಿ ಗಲ್ಫ್, ಚೆಂಡಿನ ಆಟ ಆಗುತ್ತೆ. ಆಪ್ಷನ್ ಸಿ ಟೆನ್ನಿಸ್ ಅಂತಕ್ಕಂಥದ್ದು. Option D badminton. ಇಲ್ಲಿ ಯಾವುದು ಆನ್ಸರ್ ಆಗುತ್ತೆ ಅಂದ್ರೆ ಗಾಲ್ಫ್ ಅಂತಕ್ಕಂಥದ್ದು ಪ್ರಮುಖವಾಗಿ ಆಪ್ಷನ್ಗೆ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಪೋಲೋ ಅಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಪೋಲೋ ಚಿತ್ರ, ಕುದುರೆಯ ಮೇಲೆ ಏರಿ ಈ ಒಂದು ಚೆಂಡನ್ನ ಹೊಡೆಯೋದು, ಇದು ಪೋಲೋ ಆಟಕ್ಕೆ ಸಂಬಂಧಿಸಿದ ಚಿತ್ರ. ಗಲ್ಫ್ ಅಂದ್ರೆ ನೆಲದ ಮೇಲೆ ನಿಂತು ಚೆಂಡನ್ನ ಗೋಲ್ ಮಾಡುವುದು. ಟೆನ್ನಿಸ್ ಅನ್ನ ಈ ಬಗ್ಗೆ ಪ್ರಚಲಿತದಲ್ಲಿರ್ತಕ್ಕಂಥ ಟೆನ್ನಿಸ್ ಆಟದ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋಗಿದ್ವಿ. ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu ನೋಡಿ, ಇಡೀ ಭಾರತದ ಕ್ರೀಡೆಯಲ್ಲಿ ಬ್ಯಾಡ್ಮಿಂಟನ್ ಒಂದು ಕ್ರೀಡಾ ತಾರೆಗಳಲ್ಲಿ ಅತ್ಯಂತ ಶ್ರೀಮಂತ ಯಾರಂದ್ರೆ ಈ PV Sindhu. Very very important ಆಗಿರ್ತಕ್ಕಂಥದ್ದು, ನೋಟ್ ಮಾಡ್ಕೊಳ್ಳಿ. PV ಸಿಂಧುರವರು ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತವಾದ ಕ್ರೀಡಾ ತಾರೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಬಾದಾಮಿ ಚಾಳುಕ್ಯ ವಂಶದ ಸ್ಥಾಪಕರು ಯಾರು? ಬಾದಾಮಿ ಚಾಳುಕ್ಯ ವಂಶದ ಸ್ಥಾಪಕರು ಯಾರು? 540, ಸಾಶ 540ರಲ್ಲಿ ಸುಮಾರು ಆಸುಪಾಸಿನಲ್ಲಿ ನಾವು ಬಾದಾಮಿ ಚಾಳುಕ್ಯರ ವಂಶದ ಬಗ್ಗೆ ನಾವು ನೋಡ್ತಾ ಹೋಗ್ಬೋದು. ಕರ್ನಾಟಕ ಇತಿಹಾಸದಲ್ಲಿ ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇಲ್ಲಿ ಕೀರ್ತಿವರ್ಮನು, ವಿಕ್ರಮಾದಿತ್ಯನು, ಪುಲಿಕೇಶಿನೋ, ಹಾಗೆ ವಿಜಯಾದಿತ್ಯನು. ಇಲ್ಲಿ ಬಾದಾಮಿ ಚಾಳುಕ್ಯ ವಂಶದ ಸ್ಥಾಪಕ ಜಯಸಿಂಹ. ಆದ್ರೆ ಇಲ್ಲಿ ಕೊಟ್ಟೇ ಇಲ್ಲಲ್ಲ ಸರ್ ಅಂದ್ರೆ ಇಲ್ಲಿ ಆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಆನ್ಸರ್ ಏನಂದ್ರೆ ಪುಲಿಕೇಶಿ. ಜಯಸಿಂಹನ ನಂತರ ಬರೋದೇ ಈ ಪುಲಿಕೇಶಿ. ಪುಲಿಕೇಶಿನೇ ಇಲ್ಲಿ ಆನ್ಸರ್ ಆಗುತ್ತೆ. ಯಾಕಂದ್ರೆ ಆಪ್ಷನ್ ಮೇಲೆ ನಾವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಾಕ್ಬೇಕು. ಇಲ್ಲಿ ವಿಜಯಾದಿತ್ಯನ ಆಸ್ಥಾನದಲ್ಲಿ ಯಾರು ಅಂದ್ರೆ ಕುಂಕುಮ ಮಹಾದೇವಿ ಅವರು ಬರ್ತಾರೆ. ವಿಜಯಾದಿತ್ಯನ ಒಂದು ಸಹೋದರಿ ಕುಂಕುಮ ಮಹಾದೇವಿ. ಇವರು ಗದಗ ಜಿಲ್ಲೆಯ ಲಕ್ಷ್ಮೀಶ್ವರದಲ್ಲಿ ಜಿನಾಲಯವನ್ನ ಸ್ಥಾಪನೆ ಮಾಡ್ತಾರೆ. ಇದೇ ಪುಲಿಕೇಶಿ. ಪುಲಿಕೇಶಿಯ ನಂತರ ಕೀರ್ತಿವರ್ಮ ಬರ್ತಾನೆ. ಕೀರ್ತಿವರ್ಮನಿಗೆ 4 ಜನ ಮಕ್ಕಳು: Immadi Pulakeshi, Vishnuvardhana, Buddharasa, very very important ಆಗಿರ್ತಕ್ಕಂಥದ್ದು. ಮತ್ತೆ ಎರಡನೇ ಪುಲಿಕೇಶಿ ಯಾರ ಒಂದು ಮಗ ಅಂದ್ರೆ ಕೀರ್ತಿವರ್ಮನ ಮಗನೇ ಎರಡನೇ ಪುಲಿಕೇಶಿ. ಇಲ್ಲಿ ಕೀರ್ತಿವರ್ಮನ ಸಹೋದರ ಮಂಗಳೇಶ ಇಮ್ಮಡಿ ಪುಲಿಕೇಶನಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬರ್ತಾನೆ. ಈ ಒಂದು ಇಮ್ಮಡಿ ಪುಲಿಕೇಶಿಯವರ ಸಂಪೂರ್ಣವಾಗಿ ನೋಡ್ತಾ ಹೋದ್ರೆ ಅಲ್ಲಿ 609ರಲ್ಲಿ 70 ಸಿಂಬಿಗೆ ಅಂತಕ್ಕಂಥ ಯುದ್ಧವನ್ನ ಮಾಡ್ತಾನೆ. ಹಾಗೆ ಐಹೊಳೆ ಅಂತಕ್ಕಂಥ ಒಂದು ಶಾಸನ ಇಮ್ಮಡಿ ಪುಲಿಕೇಶಿಯವರ ಬಗ್ಗೆ ತಿಳಿಸುತ್ತೆ. ನಮ್ಮ ಆರ್ಸುಟ್ರಿಗೆ ಇದನ್ನೆಲ್ಲ ಹೇಳೋ ಅವಶ್ಯಕತೆನೇ ಇಲ್ಲ. ಇಮ್ಮಡಿ ಪುಲಿಕೇಶಿಯ ಕಥೆಗಳನ್ನ ಹೇಳ್ಬಿಡ್ತಾರೆ ಅವರ ಬಾಯಲ್ಲಿ. ರವಿಕೀರ್ತಿ ಈ ಒಂದು ಐಹೊಳೆ ಶಾಸನವನ್ನ ರಚಿಸ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್, ರವಿಕೀರ್ತಿ ಐಹೊಳೆ ಶಾಸನವನ್ನ ರಚಿಸ್ತಾನೆ. ಇದು ಇಮ್ಮಡಿ ಪುಲಿಕೇಶಿ ಅವರ ಬಗ್ಗೆ ತಿಳಿಸುತ್ತೆ. ಹಾಗಾದ್ರೆ ನೆಕ್ಸ್ಟ್ ಇಮ್ಮಡಿ ಪುಲಿಕೇಶಿ ಅವರು ಮಹೇಂದ್ರ ವರ್ಮನ ಜೊತೆ ಪುಲ್ಲಲೂರು ಕದನ. ಇಲ್ಲಿ ಪಲ್ಲವರ ಒಂದನೆಯ ಮಹೇಂದ್ರ ವರ್ಮನ ಜೊತೆ ಪುಲ್ಲಲೂರು ಕದನ ಅಂತಕ್ಕಂಥ ಒಂದು ಯುದ್ಧವನ್ನ ಮಾಡ್ತಾನೆ ಈ Immadi Pulakesha. Very very important ಆಗಿರ್ತಕ್ಕಂಥದ್ದು. ಇದಿಷ್ಟು ಬಾದಾಮಿ ಚಾಳುಕ್ಯರ ಪ್ರಮುಖ ಅರಸರು ಇವರು. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. 14ನೇ ಕ್ವಶನ್ ಬಂದಿದ್ದೇವೆ. ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಬಂದರು ಅಲ್ಲ? ಇಲ್ಲಿ 4 ಆಪ್ಷನ್ ಅನ್ನ ಗಮನಿಸಿ. ಕಾಂಡ್ಲಾ ಬಂದರು, ಪಾರದೀಪ್ ಬಂದರು, ಮಲ್ಪೆ ಬಂದರು, ಟುಟಿಕೋರಿನ್ ಬಂದರು. ಇವುಗಳು ಭಾರತದ ಪ್ರಮುಖ ಬಂದರುಗಳೇ, ಆದ್ರೆ ಪ್ರಮುಖ ಬಂದರುಗಳ ಅಲ್ಲ. ಇವು ಮೂರು ಪ್ರಮುಖ ಬಂದರುಗಳು. ಮಲ್ಪೆ ಅಂತಕ್ಕಂಥದ್ದು ಪ್ರಮುಖ ಬಂದರು ಅಲ್ಲ. ಕರ್ನಾಟಕದ ಪ್ರಮುಖ ಬಂದರು ಮಲ್ಪೆ, ಇಡೀ ಭಾರತದ ಪ್ರಮುಖ ಬಂದರು ಅಲ್ಲ. ಪ್ರಮುಖ ಬಂದರುಗಳು ಯಾವುವು ಅಂದ್ರೆ ಗುಜರಾತಿನಲ್ಲಿ ಕಾಂಡ್ಲಾ, ಇಲ್ಲಿ ಮುಂಬೈನಲ್ಲಿ ಜವಾಹರ್ಲಾಲ್ ನೆಹರು ಪೋರ್ಟು, ಹಾಗೆ ಮರ್ಮಾ ಗೋವಾ ಬಂದರು, ಹಾಗೆ ಮಂಗಳೂರು ಬಂದರು. ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥದ್ದು ಇಡೀ ಇಂಡಿಯಾದಲ್ಲಿ ಪ್ರಮುಖ ಬಂದರು ಮಂಗಳೂರು ಬಂದರು. ಕಾರವಾರ ಬಂದರು ಅಲ್ಲ, ಮಲ್ಪೆ ಬಂದರು ಕೂಡ ಅಲ್ಲ. ಇಲ್ಲಿ ಮಲ್ಪೆ ಬಂದರೆ ಕರೆಕ್ಟ್ ಆನ್ಸರ್ ಆಗುತ್ತೆ. ಹಾಗಾದ್ರೆ ಕೇರಳದಲ್ಲಿ ಕೊಚ್ಚಿನ್ ಬಂದರು, ಚೆನ್ನೈ ಬಂದರು, ಟುಟಿಕೋರಿನ್ ಬಂದರು. ಟುಟಿಕೋರಿನ್ ಬಂದರಿಗೆ ನಾವು ಕಾಮರಾಜ ಬಂದರು, ಕಾಮರಾಜ್ ಬಂದರು ಅಂತ ಕರಿತೀವಿ, ಹವಳದ ಬಂದರು ಅಂತ ಕರಿತೀವಿ. ಇಲ್ಲಿ ಕಲ್ಕತ್ತಾ ಬಂದರು, ಪಾರದೀಪ್ ಬಂದರು, ಪಾರದೀಪ್ ಬಂದರು ಒಡಿಶಾದಲ್ಲಿ ಕಂಡು ಬರ್ತಕ್ಕಂಥದ್ದು, ವಿಶಾಖಪಟ್ಟಣಂ ಅಂತಕ್ಕಂಥದ್ದು, ಚೆನ್ನೈ ಅಂತಕ್ಕಂಥದ್ದು. ಇವನ್ನೆಲ್ಲ ಗಮನಿಸಿ ನಿಮಗೆ ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಭಾರತದ ಪ್ರಮುಖ ಬಂದರುಗಳ ಬಗ್ಗೆ ಗೊತ್ತಾಗುತ್ತೆ. ಬಸವಸಾಗರ ನಾರಾಯಣಪುರ ಅಣೆಕಟ್ಟು ಅಂತ ಕರಿತೀವಿ. ಬಸವಸಾಗರ ಅಣೆಕಟ್ಟಿಗೆ ಇನ್ನೊಂದು ಹೆಸರೇ ಈ ನಾರಾಯಣಪುರ ಅಣೆಕಟ್ಟು. ಇದು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತ ಕೇಳಿದರೆ ಕ್ವಶನ್, ಕರೆಕ್ಟ್ ಆನ್ಸರ್ ದೋಣಿ ಆಗುತ್ತೆ. ಯಾಕಂದ್ರೆ ನದಿ ಕೇಳಿದರೆ ದೋಣಿ ಅಂತ ಇಲ್ಲ ಆಪ್ಷನ್ ನಲ್ಲಿ. ಆಪ್ಷನ್ ನೋಡ್ತಾ ಹೋದ್ರೆ ಭೀಮಾ ನದಿ, ಕೃಷ್ಣಾ ನದಿ, ಘಟಪ್ರಭಾ, ಮಲಪ್ರಭಾ, ನಾಲ್ಕು ಆಪ್ಷನ್ಗಳನ್ನ ನೋಡ್ತಾ ಹೋಗ್ಬೋದು. ಇಲ್ಲಿ ದೋಣಿ ಅಂತಕ್ಕಂಥ ನದಿನೇ ಕೊಟ್ಟಿಲ್ಲಲ್ಲ ಸರ್ ಅಂದ್ರೆ ಇದು ಕೃಷ್ಣಾ ನದಿಯ ಉಪನದಿ ಈ ದೋಣಿ ನದಿ. ಇಲ್ಲಿ ದೋಣಿ ಅಂತಕ್ಕಂಥದ್ದು ಉಪನದಿ ಆಗುತ್ತೆ. ಮೇನ್ ನದಿಯನ್ನ ಕೇಳಿದಾರೆ ಇಲ್ಲಿ. ಇದು ಕೃಷ್ಣಾ ನದಿಯ ಉಪನದಿಗಳು ಭೀಮಾ ನದಿ, ಇದೇ ಕೃಷ್ಣಾ ನದಿಯ ಉಪನದಿ ಘಟಪ್ರಭಾ ನದಿ, ಇದೇ ಕೃಷ್ಣಾ ನದಿಯ ಮತ್ತೊಂದು ಉಪನದಿ ಮಲಪ್ರಭಾ ನದಿ. ಇದಿಷ್ಟು ಇವತ್ತಿನ ಸಂಪೂರ್ಣವಾಗಿ ಇದಕ್ಕೆ ಆನ್ಸರ್ ಯಾವ್ದಂದ್ರೆ ಬಸವಸಾಗರ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ ಅಂದ್ರೆ ಕೃಷ್ಣಾ ನದಿ ಆನ್ಸರ್ ಆಗುತ್ತೆ. ಇವತ್ತಿನ ಟಾಪ್ 15 ಅಂತಕ್ಕಂಥ ಕ್ವಶನ್ಗಳನ್ನ ಒಂದೊಂದಾಗಿ ನಾವು ಅನಲೈಸ್ ಮಾಡ್ತಾ ಹೋಗಿದ್ವಿ. ಪ್ರಮುಖವಾಗಿ 15 ಕ್ವಶನ್ಗಳಿಂದ ನಾವು ಸುಮಾರು 150 ಪಾಯಿಂಟ್ಸ್ಗಳನ್ನ ನಾವು ಇಂದಿನ ತರಗತಿಯಲ್ಲಿ ಕಲಿತಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ take care, bye bye, thank you, thank you very much.